ಓಕೆ, ಲೈಟ್ ಹಾಕ್ತಾ ಇದ್ದಂಗೆ ಬಾಳೆಹೊನ್ನೂರು ಮಠ ಮತ್ತಷ್ಟು ಜಾಗ ಮಗಿಸ್ತಾ ಇದೆ. ಹಾಗೂ ಈಗ ಒಂದು ರೌಂಡ್ ಬರೋತ್ತಿಗೆ ಕತ್ಲಾಗೋಯ್ತು. ಲೈಟ್ ಎಲ್ಲ ಹಾಕಿದ್ದಾರೆ, ನೋಡ್ತಾ ಇದ್ರೆ ಹಾಗೆ. ಬಾಳೆಹೊನ್ನೂರು ಮಠದಲ್ಲಿ ಇವತ್ತು ಜನ ಸ್ವಲ್ಪ ಕಡಿಮೆ ಇದ್ದಾರೆ, ನಾಳೆ ತುಂಬಿ ತುಳುಕ್ತಾರೆ ಅನ್ನೋದಕ್ಕೆ ಯಾವುದೇ ಸಂದೇಹವಿಲ್ಲ. ಓಕೆ,
ಬರ್ ಬರ್ತೀನಿ ಬರ್ತೀನಿ. ಸರಿ ಸರಿ ಸ್ವಾಮಿ, ಆಯ್ತು. ಸೂಪರ್ ಆಗಿತ್ತು, ಭಾರಿ ಚೆನ್ನಾಗಿದೆ.
ಉಪ್ಕರ್. ಹಾಂ, ಓ ಓಕೆ,
ಅವ್ರೇನೋ ಮಾಡ್ಕೊಂಡಿದ್ದಾರೆ, ಇಲ್ಲಿ ಎಲ್ಲ ಬಿಸ್ನೆಸ್ ಆಗಬೇಕು, ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ, ಎಲ್ಲ ನಾಲ್ಕು ಜನ ಬರಬೇಕು, ತಿನ್ಬೇಕು, ಅವ್ರಿಗೆ ಬಿಸ್ನೆಸ್ ಆಗಬೇಕು. ನೀವು ಸ್ವಲ್ಪ ನಾಲ್ಕು ಜನ ಹೇಳಿ, ಚೆನ್ನಾಗಿದೆ.
thank you
ಅವರು ಏನೋ ಹೊಟ್ಟೆಪಾಡಿಗೆ ಮಾಡ್ತಿದ್ದಾರೆ, ಚೆನ್ನಾಗಿದೆ.
thank you thank you thank you.
Okay.
ಮಸಾಲೆ ಇಲ್ಲಿ ಲೋಕಲ್ ನಮ್ಮದು.
ಹಾಂ ಹಾಂ, ಇಲ್ಲಿರೋದು ಮಸಾಲೆ ಅಲ್ಲಿದ್ದು
ಹ್ಞೂ ಹಾಂ, ಕುಂದಾಪುರ ಸಾಲಿಗ್ರಾಮ.
ಸಾಲಿಗ್ರಾಮ. ಓಕೆ, ಇದು ಸಾಮಾನ್ಯವಾಗಿ ಇದೇನಾಗುತ್ತಂದ್ರೆ ಕುಂದಾಪುರ ಶೈಲಿಯ ಗರಿ ಗರಿ ಉಪ್ಪು ಕರಿ. ಅಂದರೆ ಕುಂದಾಪುರದ ಕಡೆ ಹೋದಾಗ ಇದು ಹೆಚ್ಚಾಗಿ ಸಿಗುತ್ತೆ. ಆದರೆ ಇವರು ಇಲ್ಲಿಯವರಂತೆ, ರಾಜಣ್ಣ ಮೆಣಸೂರವರಂತೆ. ಉಪ್ಪು ಕರಿ ಅಲ್ಲ ಇದು ಕುಂದಾಪುರ.
ಉಪ್ಪುಗರಿ ಚರ್ಮುರಿ, ಕುಂದಾಪುರ ಶೈಲಿಯ ಉಪ್ಪುಗರಿ ಚರ್ಮುರಿ, ಸಾಲಿಗ್ರಾಮ ಮಸಾಲ.
ಹಾಂ ಹಾಂ,
ಅಲ್ಲಿ ಟೈಪ್ ಇಲ್ಲಿ ಮಾಡ್ತಾ ಇದ್ದೀವಿ ಶೈಲಿ.
ಶೈಲಿ.
ಆ,
ನೀವು ಕುಂದಾಪುರದವ್ರೇನು ಅಲ್ಲ, ಇಲ್ಲಿಯವರೇ?
ಅಲ್ಲ ಅಲ್ಲ, ನಾವು ಹರಿಹರಪುರ, ಬೊಮ್ಲಾಪುರ.
ಹಾಂ ಹಾಂ ಹಾಂ, ಹರಿಹರಪುರ ಬೊಂಬಳಾಪುರದವ್ರಂತೆ ನೋಡಿ. ಉಪ್ಪು ಕರಿ ಒಂಥರ ಚರ್ಮುರಿ
ಅಂದರೆ ಈ ಕಡೆ ಎಲ್ಲೂ ಈ ಥರದ ಐಟಮ್ ಇಲ್ಲ ಅನ್ನೋದ್ರ ಉದ್ದೇಶಕ್ಕೆ ಈ ಕಡೆ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದಾರೆ. ಓಕೆ ಓಕೆ ಓಕೆ, ಹೌದು, ಚರ್ಮುರಿಗೂ ಉಪ್ಪು ಕರಿಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಏನು
ಇದಂದರೆ ಗರಿ ಗರಿ ಇರುತ್ತೆ. ಆ ಕರ್ಮುರಿ ಎಲ್ಲ ಟೊಮೆಟೊ ಮಸಾಲೆ ಮಿಕ್ಸ್ ಮಾಡಿ ಕೊಡ್ತಾರೆ.
ಸ್ವಲ್ಪ.
ನಾವು ಹಾಗಲ್ಲ, ಅವ್ರು ಕೇಳಿದಾಗ ಮಿಕ್ಸ್ ಮಾಡಿ ಕೊಡ್ತೀವಿ. ಗರಿ ಗರಿ ಇರುತ್ತೆ. ಏನು ಸಾ ಮಾಮೂಲಿ ಮಂಡಕ್ಕಿ ಏನಿರುತ್ತೆ ಆ ಟೈಪು ಗರಿ ಗರಿ ಮಂಡಕ್ಕಿ ಇರುತ್ತೆ.
Okay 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 okay, thank you. Okay, ಒಂದಿಷ್ಟು ಗಿಡಗಳನ್ನ ತಗೊಂಡೆ. ಇದನ್ನ ಮುಗಿಸೋವರೆಗೆ, ನನ್ನ ಪಯಣ ಮುಗಿಸೋವರೆಗೆ ಎಲ್ಲಾದ್ರೂ ಇಡಬೇಕಲ್ಲ, ಈ ಅಂಗಡಿಗಳಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಯಾರ ಅಂಗಡಿಲಿ ಇಡೋಣ ಅಂತ. ಓಕೆ, ನನ್ನ ಪರಿಚಯದವರು ಕಿಣಿ ಇದ್ದಾರೆ, ಕಿಣಿ ಅಂಗಡಿಯಲ್ಲಿ ಇಡೋಣ ಆ ಕಡೆ.
ಮಾಡ್ತೀನಿ, ಒಂದೆರಡು ನಿಮಿಷ ಮಾಡಿ.
ಯಾವ ಊರಿಂದ ಬಂದಿದ್ದು?
ಹಣೆ ಬೇಡ, ಹಣೆ ಬೇಡ,
ಹಾಗೆ ಹಾಕಿ. ನಂದು ನನ್ ಸ್ವಲ್ಪ ಗಿಡ ಇದೆ, ಆಯ್ತು.
ಇಲ್ಲ, ಅಲ್ಲಿ ಕೆಳಗೆ ಕೊಡ್ತಾರೆ.
ಹಾಂ, ಅಲ್ಲಿ ಕೆಳಗಿದೆ. ನನಗೆ ಒಂದು ಇದೊಂದು ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡಿರ್ಬೋದಾ?
ಈಗ ತಿಂದು
ಆಯಿತು ಆಯಿತು, ಖಂಡಿತ.
ನಾವು ತಗೊಂಡೋಗಿ
ಓ ಹೋ ಹೋ ಹೋ. ಓಕೆ, ಕಿಣಿ ಅಂಗಡಿಗೆ ಕೊಟ್ಟಿದ್ದೀನಿ. ಕಿಣಿಯವರು ಒಳ್ಳೆ ಚುರುಮುರಿ ಹಾಕ್ತಾರೆ ಅಂತ ಕೇಳಿದ್ದೆ, ಈ ಸರಿ ಹಾಕ್ಸು ಅವ್ರ ಹತ್ರ. ಇಲ್ಲ, ಮಾವು ಮಾವು ಎಲ್ಲ ಹಾಕ್ದಂಗಿತ್ತು.
ರೆಸಿಪಿ ಚೇಂಜ್ ಮಾಡಿದ್ವಿ.
ತುಂಬ ಬೇರೆ ಬೇರೆ ಊರಿನವರು ಬಂದು ಎಲ್ಲ ಮಾಡ್ತಾ ಇದ್ದಿದ್ದು ನೋಡಿದ್ವಿ. ಬಟ್ ನಮ್ಮೂರವರೇ ಸ್ಪೆಷಲಾಗಿ ಏನಾದರೂ ಒಂದು ಮಾಡ್ತಾರಲ್ವಾ. ಮತ್ತು ಸ್ಪೆಷಲಾಗಿ ನಮ್ಮೂರನ್ನ ಕಂಡ ತಕ್ಷಣ ಬಿಸ್ನೆಸ್ ಕೊಡಬೇಕು ಅಂತ ನನಗೆ.
ಕೊಪ್ಪ ಶೃಂಗೇರಿ ಕಡೆದಲ್ಲೂ ಬಂದು
ನೀನು ನಗ್ತಾ ಇದ್ದಾನೆ.
ಅವರೆಲ್ಲ ಚಿಕ್ಕಮಗಳೂರು.
ಚಿಕ್ಕಮಗಳೂರವರು. ಓಹೋ, ನೋಡಿ, ಶುದ್ಧ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದಾರೆ. ಇದರಲ್ಲಿ ವಿಶೇಷ ಅಂದರೆ ಈ ತಿರುಗಿಸ್ತಾರಲ್ಲ, ಇದೇ ಈ ಸೌಂಡೇ ಸ್ಪೆಷಲ್ ಇದರಲ್ಲಿ.
ಸೌಂಡ್ ಮಾಡಂಗಿಲ್ಲ.
ಈಗ ಮಂಡಕ್ಕಿ ಈಗ ಬಿಡ್ತಾರೆ ನೋಡಿ. ಓಕೆ, ಕಿಣಿ ಅವರು ನಮಗೆ ಹಾಗೆ ಒಂದಷ್ಟು ತಿನ್ನಲಿಕ್ಕೆ ಹೆಂಗೆ ಕೊಟ್ಟರು ಕಿಣಿ ಸರ್ ಅವರು. Thank you, thank you ನಿಮಗೆ.
ಅಂಗಡಿಗಳೇ ಇದೆ, ಜನ ಇಲ್ಲ. ಜಾತ್ರೆ ಖಾಲಿ ಖಾಲಿ ಅನಿಸ್ತಿದೆ. ಮಸ್ತ್ ಇದೆ ಕ್ಲಾರಿಟಿ.
ಹ್ಞೂ
ಟೆನ್ಷನ್ ನಮಗಾಗೆ ಹೋಗಿ.
ಓಕೆ, ಜಾತ್ರೆಗೆ ಜನ ಬರ್ತಾ ಇದ್ದಾರೆ. ಜಾತ್ರೆಯಲ್ಲಿ ಒಂದಷ್ಟು ಲೈಟ್ಗಳು ಇನ್ನೂ ಉರಿಬೇಕಿತ್ತು. ಕೆಲವೆಲ್ಲ ಅನಸು ಲೈಟ್ಗಳೆಲ್ಲ ಎಲ್ಲ ಉರಿದಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸೋದು. ಜನ ಈಗ ಎಂಟ್ರಿ ಏಳು ಏಳುವರೆ ಆಸುಪಾಸು ಜನ ಎಂಟ್ರಿ ಸ್ಟಾರ್ಟ್ ಆಯಿತು. ಎಲ್ಲ ರೀತಿಯ ಜಾತ್ರೆಗೆ ಬೇಕಾದಂಥ ತಯಾರಿಗಳು ನಡೆದಿದೆ. ಮತ್ತು ಇಲ್ಲಿ ವಸ್ತುಗಳು, ಎಲ್ಲ ರೀತಿಯ ವಸ್ತುಗಳು, ಜನರಿಗೆ ಬೇಕಾದಂಥ ವಸ್ತುಗಳೆಲ್ಲ ಇರುವಂಥದ್ದು.
ಓಕೆ, ಜಾತ್ರೆ ಅಂದ್ಬಿಟ್ರೆ ಮಕ್ಳಿಗೆಲ್ಲ ಒಂಥರ ಅಟ್ರಾಕ್ಟಿವ್ ಪಾಯಿಂಟ್ ಅಂತಂದರೆ ಇದೆ ಸರ್ಕಸ್ ಅಂತ ಹೇಳ್ತೀವಿ ಇದನ್ನು. ಮಾಮೂಲಿ ಜಾಯಿಂಟ್ ವೀಲ್ ಅಥವಾ ಸರ್ಕಸ್ ಅಂತ ಹೇಳೋ ಏನೋ ಒಂದನ್ನು ಕರಿತೀವಿ, ಬಟ್ ಅದೇ ಅಟ್ರಾಕ್ಟ್ ಮಾಡುವಂಥದ್ದು. ಹಾಗೆ ನಮ್ಮ ಮಠ ಜಾತ್ರೆಯಲ್ಲಿ ಕೂಡ ಒಂದು ಸಣ್ಣಕ್ಕೆ ವಂಡರ್ಲಾ ಮಾಡಿದ್ದಾರೆ. ಮಕ್ಕಳು ಮರಿನ ಕರ್ಕೊಂಬಂದರೆ ಈ ಜಾಗದಲ್ಲಿ ಎಂಜಾಯ್ ಮಾಡ್ಬೋದು.